ಬಾಗೇಪಲ್ಲಿ ಪಟ್ಟಣದ ಹಳೆ ಎಸ್ಪಿಎಂ ರಸ್ತೆಯಲ್ಲಿರುವ ಓಂಶಕ್ತಿ ದೇವಾಲಯದಲ್ಲಿ ಬಿಜೆಪಿ ತಾಲೂಕು ಮಂಡಲಾಧ್ಯಕ್ಷ ಪ್ರತಾಪ್ ರವರ ನೇತೃತ್ವದಲ್ಲಿ ನೂರ ಒಂದು ತೆಂಗಿನಕಾಯಿ ಒಡೆಯಲಾಯಿತು. ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿ ಆಯ್ಕೆಯಾಗಿರುವ ಮಾಜಿ ಸಚಿವ ಡಾಕ್ಟರ್ ಸುಧಾಕರ್ ಅವರ ಹೆಚ್ಚು ಮತಗಳೊಂದಿಗೆ ಜಯಗೊಳಿಸಬೇಕೆಂದು ಓಂಶಕ್ತಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು.
ಬಗ್ಗೆ ಮಾಹಿತಿ ಹೇಳಿ ಸರ್.
ಈ ದಿನ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಮ್ಮ ಡಾಕ್ಟರ್ ಕೆ ಸುಧಾಕರನ್ ಅವರಿಗೆ ಇವತ್ತು ಪಾರ್ಲಿಮೆಂಟ್ ಟಿಕೆಟ್ ಸಿಕ್ಕಿದೆ. ಆದ್ರಿಂದ ನಾವೆಲ್ಲ ಕಾರ್ಯಕರ್ತರೆಲ್ಲ ಸೇರಿ ಇವತ್ತು ಈ ಓಂ ಶಕ್ತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ನೂರ ಒಂದು ತೆಂಗಿನಕಾಯಿಯನ್ನು ಒಡೆದು ಒಳ್ಳೇದಾಗಲಿ, ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಅಧಿಕ ಮತಗಳು, ಕಾಂಗ್ರೆಸ್ಗಿನ್ನ ನಾವು ಇಪ್ಪತ್ತು ಸಾವಿರ ಜಾಸ್ತಿ ಇರ್ತೀವಿ ಅಂತೇಳಿ ನಾವು ಹೇಳ್ತೀವಿ. ಯಾಕಂದ್ರೆ ನರೇಂದ್ರ ಮೋದಿ ಅವರು ಮಾಡಿದಂಥ ಒಳ್ಳೆ ಕೆಲಸಗಳು, ನಮ್ಮ ಡಾಕ್ಟರ್ ಸುಧಾಕರ್ ಅಣ್ಣ ಅವರ ಅಭಿವೃದ್ಧಿ. ಯಾಕಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ಇವತ್ತು ಒಂದು ಚಿಕ್ಕಬಳ್ಳಾಪುರ ತಾಲೂಕೇ ಮಾದರಿ ತಾಲೂಕಾಗಿ ಇವತ್ತು ಪರಿವರ್ತನೆ ಆಗಿದೆ. ಅದೇ ರೀತಿ ಇಡೀ ನಮ್ಮ ಲೋಕಸಭಾ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಂತ ಹೇಳಿದ್ರೆ ನಮ್ಮ ಸುಧಾಕರ್ ಅಣ್ಣ ಅವರಂತ ನಾಯಕತ್ವ ಮತ್ತು ಅಂತ ಪಾರ್ಲಿಮೆಂಟ್ ಮೆಂಬರು ನಮ್ಮ ಕ್ಷೇತ್ರಕ್ಕೆ ಅವಶ್ಯಕತೆ ಇದೆ. ಅದರಿಂದ ನಾವೆಲ್ಲ ಇವತ್ತು ಸೇರಿ ಇಲ್ಲಿ ಪೂಜೆ ಮಾಡಿದ್ದೀವಿ. ನಾವು ಬರುವಂಥ ಚುನಾವಣೆಯಲ್ಲೆಲ್ಲ ಒಂದಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟು ಕಾಂಗ್ರೆಸ್ಗಿನ್ನ ನಾವು ಇಪ್ಪತ್ತು ಸಾವಿರ ಮೆಜಾರಿಟಿಯಲ್ಲಿ ಇರ್ತೀವಿ ಅಂತೇಳಿ ನಾನು ಹೇಳಕ್ಕೆ ಬಯಸ್ತೀನಿ.